ಗಗನನ್ನ ಬ್ಲೈಂಡ್ ಫೋಲ್ಡ್ ತೆಗಿತಿದೀವಿ. ಎಕ್ಸೈಟ್ಮೆಂಟ್ ತೆಗ್ದು ತೆಗೆ.
ಚೆನ್ನಾಗೈತೆ ಬ್ಯಾಗ್, ಚೆನ್ನಾಗೈತೆ, ಚೆನ್ನಾಗೈತೆ.
ಗಂಟಾಗ್ಲೇ ಹಾಕಾಗೈತೆ.
3 ಗಂಟೆ ಹಾಕಿರೋದಕ್ಕೆ ಬಲೂನ್ ಗಂಟೆ ಹಾಕ್ತೀವಿ ನೋಡಿ ಗೈಸ್.
ಏನ್ ನಡೀತೈತೆ ಮಗ? ಇದು ಗಂಟು ಗಂಟಕ್ಕೆ ಆಯ್ತಲ್ಲ ನನ್ನ ಕೈಲಿ.
ಹೆಂಗೆ ಲೈಟ್ ಹಾಕ್ಬಿಟ್ರೆ ಇನ್ನೂ ಒಂದಿದೆ ಗೈಸ್, ಇನ್ನೂ ಒಂದು ಹಾಕಿದ್ರೆ ಫುಲ್ ವಿಜೃಂಭಣೆ. ನಿಮಗೆ ಅನುಭವ
ಈಗ ಅನುಭವ ಆಗ್ತಿದೆ,
ಇದೆಲ್ಲ ಮುರಿಯಾಳು ಮಾಡ್ಕತ್ತಾರ ನಮ್ಮ.
ಆಗ್ತಿದೆ, ನೀವು ಮಾಡಬೇಕು.
ಎಷ್ಟು ಎಷ್ಟು ಅಂತ.
ಎಷ್ಟು ಬ್ಯಾನರ್ ಹಾಕಿದ್ರಾ? ನಿಜ ಫುಲ್ ಏರಿಯಾ ಕಾಣಿಸ್ಬೇಕು ಆ ಥರ ಆಗಿ. Hi guys, welcome back to Saga Stories.
ನೀನ್ ಯಾಕ ಮಂಗ ನೋಡ್ತಿದ್ಯಾ ನೋಡ.
ಫುಲ್ ಜೋಶಲ್ಲಿದ್ದೀನಿ, ಯಾಕಂದರೆ ಇವತ್ತು 12 ಗಂಟೆಯಿಂದ ಗಗನ ಬರ್ತಡೆ, ನಾಳೆ ಗಗನ ಬರ್ತಡೆ ಆ್ಯಕ್ಚುಲಿ.
12 ಗಂಟೆಯಿಂದ ಗಗನ ಬರ್ತಡೆ.
ಇವತ್ತು 12 ಗಂಟೆಗೆ 29th ಆಗುತ್ತೆ. ಸೊ ಈ ವ್ಲಾಗ್ನ ನೀವು ಗಗನ ಬರ್ತಡೇ ದಿನನೇ ನೋಡ್ತಾ ಇರ್ತೀರಾ. ಸೊ ಎಲ್ಲರೂ ನನ್ನ ಹೆಂಡತಿ ಗಗನಂಗೆ, ನನ್ನ ಗಗನಿಗೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ ನಾನು ನೋಡಿರಂಗೆ
ತುಂಬಾ ಸಚಿನ್ಗಿಲ್ಲ, ಗಗನಂಗೆ ತುಂಬಾ ಜನ ಇದಾರೆ.
ಗಗನ. ಸೊ ಎಲ್ಲರೂ ವಿಶ್ ಮಾಡಿಬಿಡಿ ಅವಳಿಗೆ, ಎಲ್ಲ ಕಮೆಂಟ್ಸ್ಗಳು ಅವಳು ನೋಡಿ ಖುಷಿಪಟ್ಟು ರಿಪ್ಲೈ ಮಾಡ್ತಾಳೆ. ಆ್ಯಂಡ್ ಈ ವ್ಲಾಗ್ ನಾವು ಸಪ್ರೇಟಾಗಿ ಪ್ಲ್ಯಾನ್ ಮಾಡಿಕೊಂಡು ಸರ್ಪ್ರೈಸ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅವಳಿಗೆ. ಸೊ ಆ ಸರ್ಪ್ರೈಸ್ ಏನು, ಹೆಂಗೆ ಏನು ಅಂತ ತೋರಿಸ್ತೀವಿ. Welcome to surprise vlog. ಬರ್ತಾ ವ್ಲಾಗ್ ಬೇರೆ, ಇದು ಸರ್ಪ್ರೈಸ್ ವ್ಲಾಗ್.
ಕಂಪ್ಲೀಟ್.
ಸೊ ಏನು ಮಾಡ್ತಾಯಿದ್ದೀವಿ ಪ್ಲ್ಯಾನ್ ಅಂದರೆ, ನನ್ನ ಕಾರ್ ಏನು ಬೂಟ್ ಸ್ಪೇಸ್ನ ಡೆಕೋರೇಟ್ ಮಾಡಿ ಮೇಡಮ್ ಅವ್ರಿಗೆ ಸರ್ಪ್ರೈಸ್ ಮಾಡೋ ಪ್ಲ್ಯಾನ್ ಇದೆ. ಸೊ ಓಪನ್ ಮಾಡಿ. ಆ್ಯಂಡ್ ಗಗನಿಗೆ ಸುಮ್ಮನೆ ಇಲ್ಲೇ ಹೋಯ್ತಾಯಿದ್ವಿ, ಕೆಲಸ ಇದೆ ಅಂತ ಹೇಳಿ ಬಂದ್ವಿ. ಬಟ್ ಅವಳಿಗೆ ಗೊತ್ತಿರುತ್ತೆ ಆಬ್ವಿಯಸ್ಲಿ, ನನ್ನ ಮಕ್ಕಳು ಏನೋ ಡೆಕೋರೇಷನ್ನು ಅದು ಇದು ಅನ್ಕೋ ಮಾಡೋಕೆ ಹೋಗ್ರೆ ಅಂತ.
ಅವಳು ಮಾಡದೇ ಇರೋದ, ಅವಳು ಇವನ್ ಪಾಪ ಎಷ್ಟು ಏನ್ ಮಾಡಿದ್ಲು, ಅವಳು ಪಕ್ಕ ಗೊತ್ತು, ಆದ್ರೆ ಹೆಂಗೆ ಅಂತ ಗೊತ್ತಿಲ್ಲ.
ಅವಳು ನನ್ನ ಆಚೆ ಕಳಿಸ್ಬಿಟ್ಟು ಮನೇಲಿ ರೂಮ್ನ ಡೆಕೋರೇಟ್ ಮಾಡಿದ್ಲು. ಬಟ್ ಅವಳು ಮನೇಲೇ ಇರ್ತಾಳೆ, ಸೊ ನಾನು ಮನೇಲಿ ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಆಚೆ ಕಾರ್ನ ಚೂಸ್ ಮಾಡ್ಕೊಂಡೆ ನಾನು, ಕಾರಲ್ಲಿ ಡೆಕೋರೇಟ್ ಮಾಡಿಬಿಟ್ಟು ಸರ್ಪ್ರೈಸ್ ಮಾಡೋಣ ಅಂತ. ಆ್ಯಂಡ್ ನಮ್ಮ ವಿಜಯನಗರ ಖಾಲಿ ಖಾಲಿ ಇರೋದ್ರಿಂದ ನಾವೆಲ್ಲ ಇಲ್ಲೇ ಒಂದು ಸ್ಟ್ರೀಟ್ ಲೈಟ್ ಕೆಳಗಡೆ ಗಾಡಿ ಹಾಕೊಂಡಿದ್ದೀವಿ. ಜಸ್ಟ್ 2 ರೋಡ್ಸ್ ಬಿಹೈಂಡ್ ನಮ್ಮ ಮನೆಯಿಂದ. ಗಗನ ಏನು ಗೊತ್ತಾಗಲ್ಲ, ಇಣ್ಕಿ ಇಣ್ಕಿ ನೋಡೋ ಸೀನೆಲ್ಲ ಇಲ್ಲ. ಆ್ಯಂಡ್ ಗಗನಂಗೆ ಗೊತ್ತಾಗದೆ ಅವಳು
ಇಣಕ್ಬಾರ್ದು ಅಂತಾನೆ ಒಂದ್ ರೋಡ್ ಹಿಂದೆನೆ ಹಾಕೊಂಡಿದೀವಿ.
ನನ್ನ ಬರ್ತಡೇಗೆ ತಂದಿದ್ದ ಬಲೂನ್ಸ್ ಎಲ್ಲ, ಶಿವಕುಮಾರ್ ತಂದ್ಕೊಟ್ಟಿದ್ದ ಬಲೂನ್ಸ್ ಎಲ್ಲ ತಗೊಬಂದು ಈಗ ನಾನು ಬೂಟ್ ಸ್ಪೇಸ್ ರೆಡಿ ಮಾಡ್ತಾಯಿದ್ದೀನಿ.
ಲೋ, ಅವಳು ಬುದ್ಧಿವಂತೆ ನೋಡಿರ್ತಾಳ ಕಣ ಮನೇಲಿ, ಇವೆಲ್ಲ ಆಯ್ತಾ ಎಲ್ ತಗೋದ್ರು ಅಂತ ಹುಡುಕಿರ್ತಾಳೆ.
ಈಗ ಅವಳು ತೆಗೆದು ಪಕ್ಕ ತೆಗೆದು ನೋಡುತ್ತೆ, ಡೆಕೋರೇಷನ್ ಐಟಮ್ ಎಲ್ಲ ಇದೆಯಾ ಮನೇಲಿ ಎತ್ಕೊಂಡು ಹೋಗೋರ ಅಂತ. ಅದು ತೆಗೆದು ನೋಡಿದ್ರೆ ಅವಳಿಗೆ ಆಬ್ವಿಯಸ್ಲಿ ಗೊತ್ತಾಗಿರುತ್ತೆ ನಾವು ಎಲ್ಲೋ ಡೆಕೋರೇಟ್ ಮಾಡ್ತಾ ಇದೀವಿ ಅಂತ. ನಾವೆಲ್ಲ ಅವಳಿಗೆ ಫುಲ್ ಬಿಲ್ಡಪ್ ಕೊಟ್ಬಿಟ್ಟಿದ್ದೀವಿ ಗೈಸ್, ಫುಲ್ ಬ್ಯಾನರ್ ಹಾಕ್ಸ್ತಾ ಇದೀವಿ, ಪೆಂಡಾಲ್ಗೆ ಹೇಳಿದೀವಿ.
ಇನ್ನೊಂದೆಲ್ಲಿ
ನಮ್ ಚಿಕ್ಕಪ್ಪನ್ ಸಾಮಿಯಾನ ಇದೆ ಅಂತೆಲ್ಲ.
ಸಚಿನ್?
ಹಾಂ ಏನು ನೋಡಿ
ಇನ್ನೊಂದು
ಏನ್ ಬೇಕು ಧೈರ್ಯದಿಂದ ಕೇಳು.
ಗೈಸ್, ಇದೆಲ್ಲ ಡೆಕೋರೇಷನ್ ಐಟಮ್ಸು ರೆಡಿ ಮಾಡಬೇಕೀಗ ನಾವು.
ಬರ್ತಡೇ ಇದು.
Happy birthday.
ಏನು ಮಾಡೋಕೆ ಹೆಂಗೆ ಅಂತ ಗೊತ್ತಿಲ್ಲ ಗೈಸ್. ಸುಮ್ಮನೆ ಒಂದು ಸ್ವಲ್ಪ ಬಲೂನ್ಸು ಲೈಟಿಂಗ್ ಎಲ್ಲ ಹಾಕ್ಬಿಟ್ಟು ಆದಷ್ಟು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಅವಳು ಖುಷಿ ಆಗ್ತಾಳೆ ಹೋಪ್. ಆ್ಯಂಡ್ ಇದನ್ನು ನಾವು ಇಲ್ಲೆಲ್ಲೂ ಸರ್ಪ್ರೈಸ್ ಮಾಡ್ತಾಯಿಲ್ಲ ಗೈಸ್, ಒಂದು ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ, ಅಲ್ಲಿಗೆ
ಅದು ಎಲ್ಲಿ ಅಂತ ನಿಮ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ ಎಲ್ಲಿ ಕರ್ಕೊಂಡು ಹೋಗ್ತೀವಿ. ಗಗನಿಗೂ ಸರ್ಪ್ರೈಸ್, ಅವಳನ್ನ ಬ್ಲೈಂಡ್ ಫೋಲ್ಡ್ ಮಾಡಿ ಕರ್ಕೊಂಡು ಹೋಗ್ತೀವಿ, ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು. ಅಲ್ಲಿ ಹೋದ್ಮೇಲೆ ಅವಳಿಗೆ ಸರ್ಪ್ರೈಸ್, ಎಲ್ಲಿ ಯಾವ ಜಾಗದಲ್ಲಿ ಅವಳಿಗೆ 12 AM surprise ಮಾಡ್ತೀವಿ ಅಂತ.
ಹಿಂಟ್ ಕೊಡ್ತೀಯ ಇಲ್ವಾ?
ಹಿಂಟಿಲ್ಲ, ಹಿಂಟೇನು ಬೇಡ, ಅಲ್ಲೇ ಹೋಗ್ಬಿಡೋಣ. ಹಿಂಟ್ ಕೊಟ್ಟರೆ ಗೊತ್ತಾಗೋಯ್ತದ ಮಗ.
ಇಲ್ವಾ ಅಲ್ವಾ?
<laughs> ಇದೆಲ್ಲ ನನ್ನ ಬರ್ತಡೇ ಐಟಮ್ಸೇ ಗೈಸ್, ನನ್ನ ಬರ್ತಡೇಗೆ ಯೂಸ್ ಮಾಡಿದ್ದು.
ಈ ದಾರ ಸಾಲಲ್ಲ ಕಣ ಇದು.
ಸೊ ನಾನು ಯಾವುದು ಪರ್ಚೇಸ್ ಮಾಡಿಲ್ಲ ಹೊಸದಾಗಿ.
ಹ್ಞೂ, ಸರಿ ಬರತ್ತೆ.
ಒಂದು ಎರಡು ಐಟಮ್ ಪರ್ಚೇಸ್ ಮಾಡಿದ್ವಿ. ಸೀರಿಯಲ್ ಲೈಟ್ ಬರುತ್ತಲ್ಲ ಶೆಲ್ದು, ಮನೇಲಿ ಏನು ಪ್ಲಗ್ಗಿಗೆ ಹಾಕೋದಿದೆ ದೊಡ್ಡದು, ಅದು ನಾವು ಇಲ್ಲೆಲ್ಲಿ ಕಾರಲ್ಲೆಲ್ಲೂ ಪ್ಲಗ್ ತರೋಕ್ಕಾಗಲ್ಲ. ಸೊ ಅದಕ್ಕೆ ಹೋಗ್ಬಿಟ್ಟು ನಾವು ಏನು ಬ್ಯಾಟ್ರಿ ಹಾಕಿ ಆನ್ ಮಾಡೋ ಅಂಥ ಲೈಟ್ಸ್ ತಂದಿದ್ವಿ, ಸೀರಿಯಲ್ ಲೈಟು. ಅದನ್ನು ಹಾಕಿ ಡೆಕೋರೇಟ್ ಮಾಡ್ತೀವಿ. ಬನ್ನಿ ಶುರು ಮಾಡೋಣ ಡೆಕೋರೇಷನ್.
ಏ ಬೇಗ ಬೇಗ ಕಟ್ಟಪ್ಪ ಸಚಿನು.
ಕಟ್ತೀನಿ ಸರ್, ಕಟ್ತೀನಿ ಸರ್.
ಹಾಂ, ಬೇಗ ಬೇಗ ಕಟ್ಟು, ಅಲ್ಲಿ ಕಾಯ್ತಾ ಇಲ್ವಾ ಅಕ್ಕ?
ಹ್ಞೂ ಸರ್, ಹ್ಞೂ ಸರ್, ನೀವು ಹೇಳ್ದಂಗೆ ಮಾಡ್ತೀನಿ ಸರ್. ನಮ್ಮ ಖುಷಿ ವಿಚಾರ, ಇಲ್ಲಿ ಯಾವುದೂ ನಾಯಿಗಳಿಲ್ಲ, ಇಲ್ಲಾಂದರೆ ಪಕ್ಕಾ ಬೊಗಳಿರೋವು, ಕಳ್ಳನ ಮಕ್ಳೇನೋ ಮಾಡ್ತಾವ್ರೆ ಅಂತ.
ಒಯ್ ಹೊಸಿ ಬೊಗಳಲ್ಲ ಇಲ್ಲಿ. ಇವ್ರ ರೋಡಲ್ಲೇ ಒಂದು ಮೂರ್ನಾಲ್ಕವೆ, ಆದ್ರೆ ಈ ಕಡೆ ಎಲ್ಲೂ ಇಲ್ಲ.
ಹ್ಞೂ, ಸುಮ್ಮನೆ ಏನೋ ಅನ್ಯೂಶುವಲ್ ಆಗಿ ಏನಾರು ಕಾಣಿಸ್ಕೊಬಿಟ್ರೆ ಫುಲ್ ಬೊಗಳ್ತಾ ಇರೋದೆ.
ನಾವು ಅನ್ಯೂಶಲ್ ಬಿಡು ಮಗ, ನಾವು ಫುಲ್ ಅನ್ಯೂಶಲ್.
ಇದು ಇಲ್ಲಿ ಕಟ್ಟೋಣ, ಇದು ಏನಿಲ್ಲ
ಎಲ್ಲ ತಗ ಬಂದ್ಬಿಟ್ಟು ಮಗ
ಗೈಸ್ ಸೀಸರ್ ತಂದಿಲ್ಲ ಗೈಸ್. ನಿನ್ ಹಂಕ ನಿಂದು ಬೇರೆ ಇದೈತ, ರಿಟರ್ನ್ ಕೂಡ ಹಾಕಿ ಕೀಳ್ತೀವಿ, ಬರ್ತದೇನೋ.
ಇದು ಹೆಂಗ್ ಕಟ್ ಮಾಡ್ತೀಯ ಈಗ? ಏಯ್ ಅದೆಲ್ಲ ಅಷ್ಟೊಂದು ರಿಸ್ಕ್ ತಗೋಬಾರ್ದು. ಈಗ ಹೋಗಿ ತಗ ಬನ್ನಿ ಅಂತವನೇ.
ಈಗ ಶಿಸ್ತಾಗಿ ಹೋಗ್ಬಿಟ್ಟು ಗಗನ ಇಲ್ಲೇ ಎರಡು ರೋಡಲ್ಲಿ ನಡ್ಕೊಂಡು ಹೋಗ್ಬಿಟ್ಟು ಗಗನ ಕತ್ರಿ ಬೇಕು ಅಂತ ಇಸ್ಕವ.
ಕತ್ರಿಲ್ಲ ಅವಳನ್ನೇ ಕರ್ಕೊಂಬಂದ್ಬಿಡ್ತೀನಿ ಬಿಡು ತಗೆ.
ಕತ್ರಿ ಕೇಳಿದ್ರೆ ಗೊತ್ತಾಗೋಯ್ತದೆ ನನ್ನ ಮಕ್ಕಳು ಏನೋ ಅಂಟ್ಸ್ಕೊಂಡೆಲ್ಲ ಮಾಡ್ತವ್ರೆ ಅಂತ. ಅದೇ ಬದಲು ಅವಳನ್ನೇ ಕರ್ಕೊಂಬಂದ್ಬಿಡೋದು ಬೆಟರು.
ಅವಳು ಇನ್ನೂ ಚೆನ್ನಾಗಿ ಮಾಡ್ಕೊತಾಳೆ.
ಅವಳೇ ಕಟ್ ಮಾಡ್ಕೊಂಡೆ.
ಏಯ್ ಇಲ್ಲಾಕಿ ಅಲ್ಲಾಕಿ ಅಂತ ಅವಳೇ ಹೇಳ್ಕೊಡ್ತಾಳೆ ನೀಟಾಗಿ. ಬೇಕಾದ್ರೆ ನಿಮಗೆ ಬರ್ತಡೆ ಕೂರ್ಸಿದೀವಿ, ಹ್ಯಾಪಿ.
ಹ್ಯಾಪಿ ಇಲ್ಲ.
ಏನದು ನೀವು ಯಾವ್ದೋ ಮಾತಾಡ್ಕಣೋ
ಅಲ್ಯೂಮಿನಿಯಂ ಕಣೋ, ನಮ್ಮ ಶೌರ್ಯ ಇಂಜಿನಿಯರ್ ನೋಡಿ. ಸತ್ತ ಮೂಗ್ನವ್ರಿ ಎಲ್ಲ ಗೈಸದು
ಲವ್, ಏನ್ ಮಾಡ್ತಿದ್ದಿಲ್ಲ?
ಆಯ್ತಾ ಇಲ್ಲ ಪಾಪ.
ಕಟ್ ಮಾಡಕ ಇಲ್ಲ, 12 ಗಂಟೆ ಗಂಟೆ ಮಾಡ್ತೀರಾ ಅಂತ ಕಟ್ನೆ.
ನೋಡು.
ನಾನು ಆಲ್ಟರ್ನೇಟಿವ್ ಹುಡುಕ್ತಾ ಇದ್ದೀನಿ.
ಏನೋ ಪಕ್ಕದ ಮನೆ ಸಾವಿಲ್ದಿರೋ ಮನೆಯಿಂದ ಸಿಸರ್ಸ್ ತಗೋಬೋಗು, ಸಾವಿಲ್ದಿರೋ ಮನೆಯಿಂದ ಸಿಸರ್ಸ್ ತಗೋಬೋಗು.
ಪಕ್ಕದ ಮನೇಲಿ ಇಸ್ಕೊಬೋದ ಅಂತ. ಯಾರು ಸಾವಿಲ್ದಿರೋ ಮನೆ ಲವ್ ಆ ಡೈಲಾಗ್
ಸಾಸಿವೆ ಬೇಡ ಮಗ, ಸಿಸರ್ಸ್ ತಗೋಬಾ,
ಎಲ್ಲೂ ಸಿಗಲ್ಲ.
ಎಲ್ಲೂ ಸಿಗಲ್ಲ. ಈಗ ಗಗನಿಗೆ ಸುಮ್ಮನೆ ನಾಕ್ ಮಾಡ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಕಳ್ಳನ್ ಥರ
ಪಕ್ಕದ ಮನೆ ಆಂಟಿ ಹತ್ರ ಹೋಗ್ಲ ಮಗ, ಬಾರ ನೀನಾದ್ರೂ ಕೊಡ್ತಾರೆ ಪಕ್ಕದ ಮನೆ ಆಂಟಿ.
ಏ ವಲ ಏ ಬೇಡ, ಎಷ್ಟೊತ್ತೆಲ್ಲ ಕೇಳು ಚೆನ್ನಾಗಿರಲ್ಲ.
ಇಲ್ಲ ಒಂದು ಕತ್ರಿ ಕೇಳಿದ್ಕೊಳ ನೀನು
ಹೋಗ್ಬಿಟ್ಟು ಸುಮ್ಮನೆ ಗೊತ್ತಿಲ್ದೇನೆ ಕಳ್ಳನ್ ಥರ ಜೋಬಳಿಕೆ ಜಾಕೆಟ್ ಜೋಬಳಿಗೆ ಹಾಕಬಾ, ಅವಳಿಗೇನು ಗೊತ್ತಾಗಲ್ಲ.
ಕಳ್ತನ ಮಾಡುವಂತ ಇದೆಯಾ?
Already she have an idea ನಾವು ಏನೋ ಸರ್ಪ್ರೈಸ್ ಮಾಡ್ತಿದ್ವಿ ಅಂತ. ಸೊ ತಗೋಬಾ, ಏನಾಗಲ್ಲ. ಸಿಸರ್ ಅಂತ ಏನು ಗೊತ್ತಾಗೋದು ಬೇಡ, ಸುಮ್ಮನೆ ಎತ್ಕೋಬಾ.
ಒಟ್ನಲ್ಲಿ ಇಷ್ಟು ದೂರದಲ್ಲಿ ಇದೀನಿ, ಒಟ್ಟ 12 ಗಂಟೆ ನಂಗೆ ಗೊತ್ತಿಲ್ಲ, ಹೋಗಿ ಬರ್ತೀನಿ.
ಲೋ ಇಲ್ಲೇ 50 ಮೀಟರ್ಸ್ ಹೋಗಪ್ಪ.
ಹೋಗ್ಬಾ.
ಗೈಸ್ ಇವಾಗ ಮೊದಲನೇ ಬಲೂನ್ ಊದ್ತಾ ಹೊಡಿತಾ ಇದೀವಿ. ಎಷ್ಟಪ್ಪ ಬೇಕು ನೋಡಿ ಶೌರ್ಯ?
ಸಾಕು ಸಾಕು ಸಾಕು.
ಸಾಕಾ?
ಅದೇನು 10 15 ಇಡ್ಸುತ್ತೆ ಅಷ್ಟೇ ಅನ್ಸುತ್ತೆ.
ಸಾಕಾ?
ಸಾಕು ಸಾಕು, ಜಾಸ್ತಿ ದಪ್ಪ ಆದರೆ ಅದು.
ಅದು ಹೊಡೆದೋದ್ರೆ ಸುಮ್ಮನೆ ಗಂಟಾಕದಲ್ವಾ?
ಏನು ಮಾಡ್ತೀವಿ ನೋಡು.
ಗಂಟಾಗ್ಲೇ ಹಾಕಾಗೈತೆ.
3 ಗಂಟೆ ಹಾಕಿರೋದಕ್ಕೆ ಬಲೂನ್ ಗಂಟೆ ಹಾಕ್ತಾ ನೋಡಿ ಗೈಸ್. ಬಂದೇ ಬಿಟ್ಟಕಣ Shivakumar. Hacker man, hacker man, you got it?
ಮತ್ತೆ 12 ಗಂಟೆ ಆಯ್ತಾ?
ಇಲ್ಲ, ಇಷ್ಟು ಬೇಗ ಬಂದ?
ಮತ್ತೆ ವಾ
ಇಲ್ಲ, ಹಿಂಗ್ ಹೋಗಿ ಹಿಂಗ್ ಹೋಗಿ ಏನಂದ್ಲು? ಏನಂದ್ಲು?
ಅವಳೇನು ಆಚೆ ನಾಯಿ ಓಡಿಸ್ತಾ ಇದ್ಲು, ಹೋಗಿತ್ತು ಹಾಕ ಬಂದ್ಬಿಟ್ಟೆ.
ಡೋರ್ ಓಪನ್ ಇತ್ತಾ?
ಇಲ್ಲ, ನಾನು ಮಾಡಿದೆ.
ಸೊ ಅನ್ಪ್ರೆಡಿಕ್ಟಬಲ್.
ನಾಲ್ಕು ಮರ ಅವಳು ಬಂದು ನೀನು ಹೋಗಿ ಎತ್ಕೊ ಬಂದೆ. ಗೈಸ್, ಬಲೂನ್ ನೋಡಿ ಆ ಕಡಕ್ಕೆ ಇವಾಗ ಶಿವಕುಮಾರ್ ಎಂಟ್ರಿ.
10 ಗಂಟೆ ರಾತ್ರಿಲಿ ರೋಡಲ್ಲಿ ಇಟ್ಕೊಂಡು ಏನು ಕೆಲಸ ಹೋಗೋ ಗುರು.
ಮಧ್ಯ ರಸ್ತೆಯಲ್ಲಿ ಬಲೂನ್ ಊದೋಕೆ. ನನ್ನ ಹೆಂಡತಿ ಬರ್ತಡೆ, ನಂಗೆ ಅದೇ ಕೆಲಸ. ಗೈಸ್, ಅವನು ಹೊಡ್ಕೊಡ್ತಾವನೆ, ನಾನು ಗಂಟಾಕ್ತಾಯಿದ್ದೀನಿ ಅಷ್ಟೇ ಕೆಲಸ.
ಹಾಕ್ದಾ?
ಇವನಲ್ಲಿ ಏನು ಸೆಲೋ ಟೇಪ್ಗೆ ಸಿಸರ್ ಸಿಕ್ತಲ್ಲ, ಕಟ್ ಮಾಡ್ಬಿಟ್ಟು ಅಂಟಿಸ್ತವನೆ. ಸಾಕ್ಬಿಡು ಮಗ, ಸಿಂಪಲಾಗಿ ಚೆನ್ನಾಗೈತೆ.
ಅದು ಚೆನ್ನಾಗೈತೆ, ಇದು ಅಲ್ಲಿ ಹೋಗಿ ನಿಂತ್ಕೋತಾ ಇಲ್ಲ.
ಇಲ್ಲ, ಅಲ್ಲಿ ಅಲ್ಲಿ ಹಾಕ್ಬೇಕು ಆ್ಯಕ್ಚುಲಿ.
ಇರಲಿ ಬಿಡು, ಅಲ್ಲಿ ತೆಗೆದು ಹಾಕೊಳ್ಳೋಣ.
ಅಲ್ಲೇ ಅಲ್ಲಿ ಹೋಗಿ ನಿಂತ್ಕೋತಿಲ್ಲ, ಇನ್ನೆಲ್ಲ ಓಕೆ.
ಇಲ್ಲಿ ಗಂಟಿಸ್ಬಿಡೋದಾ? ನಿಂತ್ಕೊಳ್ತಾ ಇಲ್ವಾ?
ಅಂಡ್ ಅದೇ ಇದು ಡಬಲ್ ಟೇಪೆಲ್ಲ ಕಾಣಿಸ್ತೀನಿ.
ಡಬಲ್ ಟೇಪಲ್ಲಿ ಹಾಕೋದು ಐತೆ, ಡಬಲ್ ಟೇಪ್ ಐತೆ.
ನೋಡಿ ಗೈಸ್, ನಮ್ಮ ಪರದಾಟನ.
ಪಾಪ ಗೈಸ್, ನಾನೇನೋ ಅಲ್ಲ, ನಾನೇನೋ ನನ್ನ ಹೆಂಡ್ರು ಅಂತ ಮಾಡಿ ಕಾಣಿಸ್ತಾ ಇಲ್ಲ.
ಅಲ್ಲ ಅವನು ಕೇಳಿಲಿ ಅಲ್ಲ ಮಗ ಕ್ಯಾಮ್ರಾದಲ್ಲಿ ಇಷ್ಟು ಅಪ್ಪ ಕಂಡೆ ಅಲ್ಲ ನಡಲಿ. ಅವನ ಹೆಂಡತಿ ಸರ್ಪ್ರೈಸ್ ಕೊಡೋಕ್ಕೆ ಅದು ಇಬ್ರಿಗೂ ಅನುಭವ ಇಲ್ದಿರೋರು ಕರ್ಕೊ ಬಂದವನೆ. ಶೌರಿಂಗ್ ಆಯ್ತು ಏನೋ ಗೊತ್ತಿಲ್ಲ, ನನಗಂತೂ ಒಂಚೂರು ಅನುಭವ ಇಲ್ಲ.
ಆ್ಯಕ್ಚುಲಿ ನನ್ನಿಂದ ಎಲ್ಲ ನಿಮಗೆ ಅನುಭವ
ಈಗ ಅನುಭವ ಆಗ್ತಿದೆ.
ಇದೆಲ್ಲ ಮುಯ್ಯಾಳು ಮಾಡ್ಕತ್ತಾರ ನಮ್ಮ ಮುಂದಕ್ಕೆ ಇವರು ಮಾಡ್ಬೇಕಂತ ಅಷ್ಟೇ.
ಆಗ್ತಿದೆ, ನೀವು ಮಾಡಬೇಕು. ಹ್ಞೂ ಬೇಕಲ್ಲ, ಮುಯ್ಯಾಳು ಮಾಡ್ಕತ್ತವ್ರೆ ಗೈಸ್, ಕಳ್ಳನ ಮಕ್ಕಳು, ಬಾಟರ್ ಸಿಸ್ಟಮ್.
ಹಾಂ
ಆ್ಯಂಡ್ ಗೈಸ್, ಇನ್ನೊಂದೇನು ಗೊತ್ತಾ, ನಾನು ಸರ್ಪ್ರೈಸಾಗಿ ಗಿಫ್ಟ್ ತರಿಸಿದ್ದೀನಿ. ಆ ಗಿಫ್ಟ್ನ ಶಿವಕುಮಾರ್ ಮನೆಗೆ ತರಿಸಿದ್ದೀನಿ.
ಹ್ಞೂ
ಆಮೇಲೆ ಆ ಗಿಫ್ಟ್ನ ತರಿಸ್ಬೇಕಾದ್ರೆ ಶಿವಕುಮಾರ್ ಏನಂದ ಗೊತ್ತಾ, ನೀವು ಮಾಡೋ ಕೆಲಸ ಇಲ್ಲ, ಇದೆಲ್ಲ ಮಾಡ್ತೀರಾ ನೀವು, ಇದನ್ನು ಮಾಡ್ಬಿಟ್ಟು ನಮ್ಮ ಹೆಂಡ್ತೀರು ಅದನ್ನೇ ಕೇಳ್ತಾರೆ ಮದುವೆ ಆದಮೇಲೆ ಅಂತ ಅಂದ ಗೈಸ್.
ನಿಜ ಗುರು, ಇಲ್ಲ ನೀವು ವಿಡಿಯೋ ನೋಡೋರು ಎಕ್ಸ್ಪೆಕ್ಟೇಷನ್ ಇರಲ್ವಾ ಗುರು?
ನಾವೀಗೆಲ್ಲ ಮಾಡಿರ್ತೀವಿ, ನಿನ್ನ ಹೆಂಡ್ತಿಗೆ ನೀನು ಮಾಡಿಲ್ಲ, ನಿನ್ನ ಹೆಂಡ್ತಿ ಬೇಜಾರು ಮಾಡ್ಕೊಳ್ಳಲ್ಲ ಮಗ.
ಮಗ ನಾನು ಹೇಳ್ತೀನಿ ನನ್ನ ಹೆಂಡ್ತಿಗೆ, ನಾನು ಅಷ್ಟು ಎಕ್ಸ್ಪೆಕ್ಟ್ ಮಾಡಲ್ಲ.
ಹಾಂ ಹಾಂ, ನೀನೇ ಮಾಡಬೇಡ, ನನ್ನ ಎಕ್ಸ್ಪೆಕ್ಟ್ ಮಾಡಬೇಡ.
ನಾನು ಅಂತ ಒಳ್ಳೆ ಹೆಂಡ್ತಿನೇ ಸಿಗ್ಲಿ ಮಗ.
ಫ್ಯೂಚರ್ ಹೆಂಡ್ತಿ ಬ್ಲಾಗ್ ನೋಡ್ತಾ ಇದ್ರೆ ಅರ್ಥ ಮಾಡ್ಕೊಬಿಡವ. ಇನ್ ಕೇಸ್ ಯಾರಿಗೆ ಗೊತ್ತು, ಯಾರೋ ನೋಡ್ತಾ ಇರ್ಬೋದು ನೀನು ಮದುವೆ ಆಗಾರ, ನಮ್ಗೇನು ಗೊತ್ತು, ಯಾರೋ ಇರ್ಬೋದು.
ಯಾರು ನೋಡ್ಬೇಡಿ, ಕಣ್ಣು ಮುಚ್ಕೊಳ್ಳಿ.
ಗೈಸ್, ಈ ಥರ ಇದೆ ಸರ್ಪ್ರೈಸ್ ಗಿಫ್ಟ್ ಏನು ಅಂತ ಗಗನ ಕೊಟ್ಟಾಗಲೇ ಗೊತ್ತಾಗುತ್ತೆ ಸರ್ಪ್ರೈಸು. ಆ್ಯಂಡ್ ಶೌರ್ಯ ಅವರು ಒಂದು ಗಿಫ್ಟ್ ಕೊಡ್ತಿದ್ದಾರೆ ಗಗನಂಗೆ, ಅದೇನು ಅಂತ ಇನ್ನೂ ಗಗನಂಗೂ ಸರ್ಪ್ರೈಸು, ನನಗೆ ಗೊತ್ತು. ಅದನ್ನು ಏನು ಅಂತ ಒಟ್ಟಿಗೆ ಅಲ್ಲಿ ಕೊಟ್ಮೇಲೆ ತೋರಿಸ್ತೀವಿ.
ನೀನು ಹೇಳ್ಕೊಡಲ್ವಾ ಮಗ ಮಾಡಬೇಕು ಅಂತ ಆದ್ರೆ ಮುಂದೆ ನೀನು ಹೆಲ್ಪ್ ಮಾಡಕ್ ಬರ್ತೀಯ ಇಲ್ವಾ?
ಏನ 100% ಬರ್ತೀನಿ.
ಹಾಂ, ನೀನು ಖುಷಿ ಆಗೋದೆ, ಹಾಂ ಹಂಗೆ ಸಿಗ್ಲಿ ಬಿಡು ಶಿವಕುಮಾರ್ಗೆ ಅಂತ, ಮಾಡೋದಿರಲ್ಲ ಅಂತ. ಯಪ್ಪ
ಹಂಗೆ
ಏನ್ ನಡೀತೈತ್ ಮಗ, ಇದು ಗಂಟು ಗಂಟಕ್ಕೆ ಆಯ್ತಲ್ಲ ನನ್ನ ಕೈಲಿ.
ಗೈಸ್, ಇದೊಂದು ರೆಡ್ ಬಲೂನ್ ತುಂಬ ಟೈಟ್ ಕಟ್ಟಕ್ಕೆ ಆಯ್ತಲ್ಲ, ಅವಾಗಿಂದ ಬೆರಳೆಲ್ಲ ನೋವು ಬಂದ್ಬಿಡ್ತು.
ಈಗ ನೆನಪಾಗ್ತಿದೆ ಸಚಿನ್ ಬರ್ತಡೆ ದಿನ ಇದು ಕಟ್ಟಕ್ಕೆ ಎಷ್ಟು ಕಷ್ಟಪಟ್ಟಿದ್ದೆ ಅಂದ್ರೆ ನಾನು.
ಅಲ್ಲ, ನನ್ನ ಬರ್ತಡೆಗೂ ಶಿವಕುಮಾರ್ ಬೆರೆಸುತ್ತಾನೆ,
ಯಪ್ಪ.
ಶಿವಕುಮಾರ್ ಬೇವ್ರದಾತ ಸುಖಿ ಭವ.
ಗಗನ್ ಬರ್ತಡೆಗೂ ಬೆರೆಸುತ್ತಾನೆ. ಗೈಸ್,
ಸೇಬು
ಅಡಿಯಲ್ಲಿ ಅಂತ ಅನ್ಬಿಡೋದು.
ನೀವೊಂದೇಳು, ಅವನೊಂದೇಳಿ.
ಅಚ್ಚೇವು ಕನ್ನಡದ ದೀಪ.
ಸೇವು ಕನ್ನಡದ ದೀಪ. ಗೈಸ್, ಇವಾಗ ಒಂದು ಹಂತಕ್ಕೆ ಬಂದಿದೆ. 3 ಕಲರ್ ಬಲೂನ್ ಯೂಸ್ ಮಾಡಿದ್ವಿ. ಈಗ ಆ ಸೆಂಟ್ಕಿಮಿಟಿಗೆ ಲೈಟ್ ಹಾಕು, ತೋರಿಸ್ತೀನಿ ಆಡಿಯನ್ಸ್ಗೆ
ಆಡಿಯನ್ಸ್ ಫಸ್ಟ್ ಟ್ರಯಲ್ ನಿಮ್ಗೋಸ್ಕರ.
ನಿಮಗೋಸ್ಕರ.
ಕಣ್ಣು ಐತವೆ ಸ್ವಲ್ಪ ಹುಷಾರು.
ಯಾರಲ್ಲೂ ಇಲ್ಲ, ನಮ್ಮಲ್ಲಿ ಮೊದಲು.
ನಮ್ಮಲ್ಲೇ ಮೊದಲು
ಹೆಂಗೆ ಲೈಟ್ ಹಾಕ್ಬಿಟ್ರೆ ಇನ್ನೂ ಒಂದಿದೆ ಗೈಸ್, ಇನ್ನೂ ಒಂದು ಹಾಕಿದ್ರೆ ಫುಲ್ ವಿಜೃಂಭಣೆ. ನೈಸ್. ನನ್ನ ಕಾರ್ ಡಿಕ್ಕಿಲಿ ಫಸ್ಟ್ ಟೈಮ್ ಈ ಥರ ಒಂದು ಮಾಡ್ತಾಯಿದ್ದೀನಿ. ಅವಳು ಆ್ಯಕ್ಚುಲಿ ಗಗನ ಇದನ್ನು ಮದುವೆಗೆ ಮುಂಚೆನೇ ಆಸೆ ಪಟ್ಟಿದ್ಲು, ಯಾವಾಗಾದ್ರು ಒಂದಿನ ಈ ಥರ ಮಾಡು ನಮ್ಮ ಮನೆ ಹತ್ರ ಬಂದ್ಬಿಟ್ಟು 12 o'clock ಅಂತ. ಆ ಥರ ಹೋಗಿದೆ, ಅವ್ರ ಅಪ್ಪ ಅಮ್ಮ ನಂಗೆ ಚಪ್ಪಲಿ ಹೊಡೆದಿರೋರು. ಅದಕ್ಕೆ ನಾನು ಹೆಂಡತಿ ಅದನ್ನು ಮಾಡ್ತಾಯಿದ್ದೀನಿ ಇವಾಗ.
ಹೊಡೆದಿದ್ರ ಅಂದ್ರೆ ಗೊತ್ತಾಗಿತ್ತಾ?
ಏ ಇಲ್ಲ, ಹೋಗಿದ್ರೆ ಹೊಡೆದಿರೋರು ಅಂತ.
ಹೊಡೆದಿರೋರು ಅಂತ ಮಗ ನೀನು 1.5x ಮಾತಾಡಬೇಡ. ಹೊಡೆದಿರೋರು ಬಂದ್ಬಿಟ್ರೆ ಹೆಂಗ್ ಗೊತ್ತಾಯ್ತದೆ?
ಅದು ಜನಕ್ಕೆ ಗೊತ್ತಾಯ್ತದ ಮಗ, ನಿಂಗೆ ಅರ್ಥ ಆಗಲ್ಲ, ಸ್ವಲ್ಪ ಸ್ಲೋ. ಕಿವಿ ಎಲ್ಲ ಕಿವಿಗೆ ಬೇರೆ ಹತ್ತಿ ಹಾಕೊಂಬಿಟ್ಟಿದ್ಯಾ?
ಅವರಾದ್ರೂ ಪಾಯಿಂಟ್ ಅಲ್ಲ ಕಣ ಕೇಳಿಲ್ಲ, ಅವರಾದ್ರೂ 0.5x ಹಾಕತ್ತಾರೆ. ನಾನು ಇದು ಏನ್ ಹಾಕಲ್ಲಿ?
ಕಿವಿಗೆ ಇನ್ನೊಂದು ಸ್ವಲ್ಪ ಹತ್ತಿ ಹಾಕು.
ಇನ್ನು ಮಾಡ್ತಾನೆ ರೀ, ಆನಂದ ಮುಕ್ಕಾಲಾಯ್ತು.
ಏಯ್ ಬೇಗ ಬೇಗ, speed up speed up, come on come on, move faster, walk faster.
ಇದೆ ಇದೆ ಡಬಲ್ ಟೈಪೇ ಕೊಡಿದೆ, ಒಂದಷ್ಟು ಉದ್ದ ಕೊಡು ಸ್ವಲ್ಪ.
ಗೈಸ್, ಇಷ್ಟೊತ್ತಿರಲಿಲ್ಲ, ಇವಾಗ ಬಂದ ನೋಡಿ. ಸದ್ಯ ಏನು ಸೌಂಡ್ ಮಾಡ್ತಾ ಇಲ್ಲ.
ಮಗ ಹೆಂಗ್ ಬಂದವಳು?
ಹಾಂ, ಇವತ್ತು ಬಂದ ಕುಂಡ.
ನಿನ್ನೆ ಆಯ್ತು ಕೊಂಡ, ಇವತ್ತು ಬಂದ ಕೊಂಡ.
ಬಟ್ ಇವ್ರು ಕುಂಡ ಅಲ್ಲ ಗೈಸ್, ನೋಡ್ತವ್ರೆ ಗೈಸ್.
ನೋಡ್ದವ್ರು ಏನಾರು ಕೊಡ್ತಾರ ಅಂತ.
ಇದೇ ನೋಡಿ ನಾವು ತಂದಿರೋ ಸರ್ಪ್ರೈಸ್ ಗಿಫ್ಟ್ ಪ್ಯಾಕ್ ಆಗಿದೆ. ನಾವೇ ಕಷ್ಟಪಟ್ಟರು ಗಿಫ್ಟ್ ರ್ಯಾಪ್ ಮಾಡಿರೋದು, ಅದನ್ನು ಗಗನ ಗೊತ್ತಿಲ್ದಿರಂಗೆ. ಎಲ್ಲ ತುಂಬ ಕಷ್ಟ ಮುಚ್ಚುಮರೆ ಮಾಡೋದು. ನಮ್ಮ ಡೆಕೋರೇಷನ್ ಮುಗಿದಿದೆ, ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಗಗನಂಗೆ ಸರ್ಪ್ರೈಸಾಗಿ ಕರ್ಕೊಂಡು ಹೋಗ್ಬೇಕು, that is the task. ಬನ್ನಿ ಹೋಗೋಣ.
ಈಗ ರೆಡಿ ಆಗಕ್ಕೆ 1 ಅವರ್ ಬೇಕು ಅವಳಿಗೆ, ಅದು ಕೊಡ್ಬೇಕಷ್ಟೆ. ಡೆಕೋರೇಷನ್ ಎಲ್ಲ ಮುಗಿಸ್ಕೊಂಡು ಈಗ ಮಳ್ರ ಥರ ಬಂದು ಕಾರ್ ನಿಲ್ಲಿಸ್ತಾ ಇದ್ದೀವಿ. ಏನು ಮಾಡೇ ಇಲ್ವೇನೋ ಅಂತ. ಈಗ ಹೋಗಿ ಏನಾದ್ರು ಕತೆ ಕಟ್ಟಬೇಕು ಗಗನಂಗೆ.
ಗೈಸ್, ನಾವು ಮನೆಗೆ ಬಂದ್ವಿ ಇವಾಗ. ಗಗನಂಗೆ ಗಗನ್ ಎತ್ತಾಕೊಂಡು ಹೋಗೋಕೆ. ಆ್ಯಂಡ್ ಏನು ಎತ್ತ ಏನು ಅಂತ ಗಗನಿಗೆ ಏನೂ ಗೊತ್ತಿಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ನೋಡಿ ಶೌರ್ಯ ಪಾಪ ಮಲ್ಕೊಬಿಟ್ಟವನೆ. ಹಲೋ ಹಾಂ ಸರ್, ಬ್ಯಾನರ್ ಹಾಕಿದ್ರಾ? ದೊಡ್ಡದಾಗಿ ಹಾಕಿ, ದೊಡ್ಡದಾಗಿ ಇಲ್ಲಿ ಕಾಣಿಸ್ಬೇಕು ನಿಜ, ಫುಲ್ ಏರಿಯಾ ಕಾಣಿಸ್ಬೇಕು ಆ ಥರ ಆಗಿ. ಹುಡುಗ ಬಂದ್ರ ಟಂಡೆಯವರು ಏನು ನಗ್ತಾ ಇದೆಯಾ? ಏ ನಗ್ತಾಳೆ ನೋಡಿ ಗೈಸ್.
ನಗರಿಯವ್ರು ಫೋನ್ ಮಾಡೋ, ಇಲ್ಲಿ ಮನೆ ತಗೊಡ್ಬಿಡ್ರೆ ಒಂಚೂರು ಮುಂದಕ್ಕೆ ಹೋಗ್ಬಿಡಿಲಿ.
ಸರ್, ಇಲ್ಲಿ ಮನೆ ಹತ್ರ ಬರಬೇಡಿ, ಅಲ್ಲೇ
ಬಾನ್ಸುತ್ತ ನನ್ನಲ್ಲವೇ ನನ್ನಲ್ಲವೇ ಕುಶಲವೇ ಶ್ರೀಮವೇ ಹಾಡು.
ಕಷ್ಟಪಟ್ಟು ಮಾಡ್ತೀರಿ. ಏಯ್ ನಂಬರ್ನ ನೋಡ್ಕೋಬೇಡ
ನಮ್ಮ ಚಿಕ್ಕಪ್ಪ ನನ್ನ ಥರನೇ ಇರ್ಬೇಕು ತಾನೆ, ನೀವು ಒಂದ್ರಲ್ಲಿ ಮಾಡೋಕ್ಕಾಯ್ತದ?
ಗಗನ ಫ್ಯಾನ್ ಸ್ವಲ್ಪ ಕಡಿಮೆ ಮಾಡು. ಇವ್ನಿಗೆ ಏನು ಶಕೆಲ್ ಉಡ್ಸ್ಬಿಟ್ಟವ್ರು.
ಸರ್. ಹಾಂ ಅದೇ ಅವ್ರ ಮನೆ ಹತ್ರ ಬರೋದು ಬೇಡ, ಅಲ್ಲೇ ರೋಡ್ ಎಂಟ್ರಿ ಅಲ್ಲಿದೆ ಕೇಳಿ.
ಈ 11 ಕಾಲ್ ಹೊರಡೋಣ,
ಹಾಂ ಓಕೆ ಸರ್, ಓಕೆ.
11 ಕಾಲ್ ಹೊರಡೋಣ.
ಮಾ ಎಲ್ಲ ಹೇಳಿದ್ ನಡೀನಾ, ಎಲ್ಲ ಕಾಯ್ತವ್ರೆ
ಅವರು ಇವ್ರ ಫ್ಲವರು ರೋಸ್ ಅವರು
ಇವರು. ಈಗ ಚೆಲ್ಕೊಂಡು ಚೆಲ್ಕೊಂಡು ಡ್ಯಾನ್ಸ್ ಮಾಡ್ತಾರಲ್ಲ.
Cheer leaders, cheer leaders.
ತಲೆ ಮೇಲೆ ಹೊತ್ಕೊಂಡು ಪೇಪರ್ ಎಲ್ಲ ಸುರಿತಾ ಇರ್ತದೆ. ಆಯಕ್ಕೆ ಯಾರು ಬರ್ತಾರೆ ಪೇಪರ್ನ?
ಸುರಿತಾರಲ್ಲ.
ನಾನು ಬೇರೆ ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ, ಮಾ ನೀನೇ ಆಯ್ಬೇಕು ಇವತ್ತು, ಪೇಪರೆಲ್ಲ ಅವ್ರು ಚೆಲ್ಬಿಡ್ತಾರೆ.
ನಾಳೆ ಪೇಪರ್ ಹೇಳು.
ಇವತ್ತು ಬರ್ತಡೆಗ ನಾಳೆ ಪೇಪರ್ ಆಯೋಳು.
ಡೌ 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 ದುನಿಯಾ.
ಕಣೋ.
ನಮ್ ಗಗನ ಒಬ್ಳೆ ಸಾಚಾ ಕಣು ಅಂತ.
ರಂಗಿ ರಂಗಿ ಒಬ್ಳೆ.
ಲೇ ಸಾಚಾ ಕಣು.
ಎಷ್ಟು ನಾಟಕ ಆಡ್ತಿದ್ದೀರಾ?
ಮಾ, ನಿನ್ ಬರ್ತಡೇಗೋಸ್ಕರ ನಮ್ಗೆ ಏನೋ ಮಾಡಿ.
ಹಿಂಗಾಗಿ ಅಲ್ಲ ಅಂದ್ಬಿಟ್ಟು ಅಲ್ಲೊಂದು ಕಪ್ ಕೇಕ್ ಬಂದ್ಬಿಟ್ಟು ಹ್ಯಾಪಿ ಬರ್ತ್ಡೇ ಗಗನ.
ಹಾಂ,
ರೆಡಿ ಎಲ್ಲ ಮಾಡಿಸ್ಬಿಟ್ಟು ಕೇಕ್ ಅಂತ ಅಂದ್ಬಿಟ್ಟು ಕಟ್ ಮಾಡ್ಬಿಟ್ಟು ಮನೆಗೋ ಎಷ್ಟು ಬೈಕೊಳ್ಳಲ್ಲ ಗಗನ ನೀನು.
ಅಷ್ಟೇ ಮಗ ಮಾಡೋದು. ಇನ್ನೇನು ಅನ್ಕೊಳ್ಳೋ, ಇನ್ನೇನು ಮಾಡೋಕ್ಕಾಗುತ್ತೆ ಇವಾಗ?
ನಿಜ ಝೀರೋ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ನನಗೆ last year.
Please don't say that.
Last ಇಯರೇ ಕೊಟ್ಟಿದ್ದೀವಿ.
ರಿಯಲಿ
ಲಾಸ್ಟ್ ಇಯರ್ ಏನು ಮಾಡಿದ್ವಿ ಹೇಳಿ ನಾವು?
ಸುಮ್ಮನೆ ಡವ್ ಮಾಡ್ತಾವಳೆ ಜೀರೋ ಎಕ್ಸ್ಪೆಕ್ಟೇಷನ್ ಅದು ಇದು ಅಂತ.
ನಿಜ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. ಎಕ್ಸೈಟೆಡ್. ನಾನು ಬಟ್ಟೆನೇ ತಗೊಂಡಿಲ್ಲ, ಅಷ್ಟು ಎಕ್ಸೈಟೆಡ್ ಆಗಿದ್ದು ನಾನು ಡ್ರೆಸ್ ತಗೋತಾ ಇದ್ದೆ. Not excited.
S,
ಏನೋ ಒಂದು ಗಂಡ ಮಾಡ್ತಾನೆ ಅಂತ ಗೊತ್ತು, ಅದಕ್ಕೆ.
ಏನೋ ಒಂಚೂರಾರ ಮಾಡ್ತಾನೆ.
ಮತ್ತೆ ಮಾಡ್ತಾನೆ ಅಂತ ಗೊತ್ತಂತೆ, ಆದ್ರೆ ಎಕ್ಸೈಟೆಡ್ ಇದಂತೆ. ಒಂದು ಇವನ್ ಬರ್ತಡೆಗೆ ನಾನು ನಿನ್ನ ಆಚೆ ಕಳಿಸ್ಬಿಟ್ಟು ಮಾಡ್ಬೋದು.
ನಿನ್ನೆ ಎಲ್ಲಿ ಕಳ್ಸೋದು ನಾವು?
ಇವನ್ ಎಲ್ಲಿ ಕಳ್ಸದವ?
ನಿನ್ನ ಮನೇಲೇ ಇರ್ತೀಯ.
ನಾನು ಹೋಗಿದ್ದೆ ಮನೆಗೆ.
ಓ, ಅವಾಗ
ಇಬ್ರು 20 ನಿಮಿಷದಲ್ಲಿ ನಿನ್ಗೆ
ಅಲ್ಲ, ಎಷ್ಟಂದು ಇಟ್ಕೊಳ್ಳೋಣ ಮನೇಲಿ?
ಹೋಗಿದ್ದಾನಂತೆ, ನಿನ್ನೆ ಹೋಗಿದ್ಲು, ನೆನ್ನೆ ಮಾಡಿಬಿಡ್ತಾರೆ.
ತಗೋಬೋ, ಬ್ಲೈಂಡ್ ಫೋಲ್ಡ್ ತಗೋಬೋ, ನಿನ್ ಕಣ್ಣು ಕಟ್ತೀವಿ ನಿಂಗೆ, ಕುರುಡಿ ಮಾಡ್ತೀವಿ ಇವಾಗ.
ಕಣ್ಣು ಮುಚ್ಕೋತೀನಿ ಬಿಡು ಹಿಂಗೆ.
ಇನ್ನೂ ಇದೆ, ಇನ್ನೂ ಸುಮಾರು ಟೈಮ್ ಇದೆ.
ಹೋಗು ಹೋಗು, ಅಲ್ಲಿ ನಗರ ಎಲ್ಲ ನೋಡ್ಕೊಬಿಡ್ತಾರೆ, ಹೋಗು.
ನಗಾರಿ ಇಲ್ಲ ಪಗಾರಿ ಇಲ್ಲ ಮಾಡ್ಬೇಡ, ಸುಮ್ ಕೂತ್ಕೋ.
ಏ ಯಪ್, ನಂಬ್ಸಕ್ಕಾಗಲ್ಲ ಬಿಡಪ್ಪ, ಹೆಣ್ಮಕ್ಳು ನಂಬ್ಸಕ್ಕಾಗಲ್ಲ, ತೋರಿಸ್ಬಿಡವ.
ಸರಿ ತಗೋಬೋಗು. ನಿಮ್ಮ ಚಿಕ್ಕ ಲವ್.
ಆ ನಗಾರಿ ಹೊಡಿಲಿಲ್ಲ ಅಂತ ಅಂದ್ರೆ ಹಿಂಗೈತೆ.
ಏನು ಏನ
ಶಿವಕುಮಾರ್ ತಲೆ ಮೇಲೆ ನೋಡಿ, <laughs> ನಗಾರಿ ಹೊಡೆದಿಲ್ಲ ಅಂದರೆ.
ನಗಾರಿ.
ಗೈಸ್, ನಾವು we are ready to go out. ಇದು ಬೇಜಾರು ಮಾಡ್ಕೊಬೇಡಿ, ನಾವು last year <laughs> proposal surprise use ಮಾಡಿದ್ದೆ ಫ್ಯಾಬ್ರಿಕ್ನ ಮತ್ತೆ ಯೂಸ್ ಮಾಡ್ತೀವಿ ಬ್ಲೈಂಡ್ ಫೋಲ್ಡ್ ಆಗಿ.
ನಂಗೆ ಗೊತ್ತಿಲ್ಲ ಗೈಸ್ ಏನ್ ಮಾಡ್ತಿದ್ದಾರೆ ಅಂತ, ನಿಮ್ಗಷ್ಟೇ ಗೊತ್ತಿರೋದು,
ಏ ಕಳ್ಳಿ ಗೈಸ್, ಇವ್ರು ಗೊತ್ತಿರುತ್ತೆ ಏನು ಮಾಡ್ತಿರ್ತೀವಿ ಅಂತ.
ನಂಗೆ ಗೊತ್ತಿಲ್ಲ.
She may be have an idea.
ಏನು ನಗಾರಿ ಅದು ಇದು ಏನು ಮಾತಾಡ್ತಾ ಇದಾರೆ.
ಚಿಕ್ಕಪ್ಪ ಚಿಕ್ಕಪ್ಪ
ಏ ಹೇಳಿ ಚಿಕ್ಕಪ್ಪಂಗೆ
ನಾವೇ
ಪೆಂಡಲ್ ಹಾಕ್ದ ಬತ್ತಾವೆ.
ಹಾಕೋರು ಕರೆಕ್ಟಾಗಿ. ಅದು ಫ್ಲವರ್ಸ್ ಡ್ರಾಪ್ ಎಲ್ಲ ನಾನು ಹೇಳಿದಿಲ್ಲ, ಹಂಗೆ ಇರಬೇಕು.
ಹಾಂ ಹಾಕೋರಂತೆ. ಹಾಂ ಆಯ್ತು ಆಯ್ತು ಆಯ್ತು.
ಅದೇ ನಾನು ಪೆಂಡಲ್ ಹಾಕ್ಸಿಲ್ಲ ಅಂದ್ರೆ ಇವ್ರು ಇಬ್ರಿಗೂ ಐತೆ.
ಮಗನ ಏನಾದ್ರು ಚಿಕ್ಕಮ್ಮ ಏನಾದ್ರು ನಿಂಗೆ ಪೆಂಡಲ್ ಹಾಕಿ ಅದು ಸೂಪರ್
ಪೆಂಡಲ್ ಹಾಕಿದ್ರೆ ಚಿಕ್ಕಪ್ಪನ ಹೋಗಿ ಹೇಳ್ಸವ.
ಅಷ್ಟೇ. She is blind ನಾವು. Yes, take her out of town. ಇನ್ನೊಂದು ಎರಡು ನಾವು ಟ್ರಾವೆಲ್ ಮಾಡೋಕ್ಕೆ 1 ಅವರ್ ಬೇಕು ಕಣೋ. ಓಡೋ ನಡ್ರು, ನಗಾರಿರು ಹೊಡಿತಾ ಇರ್ತಾರೆ.
ಎಷ್ಟು ನಾಟಕ ಆಡ್ತಾ ಇದ್ದೀರಾ?
ಒಟ್ಟಲ್ಲಿ ಮನೆ ಮೇಲೆ ಕಾಂಪೌಂಡಿಂಗ್ ಶುರು ಮಾಡಕ್ಕೆ ಹೇಳು, ಇಲ್ಲೆಲ್ಲ ಬೇಡ.
ನಾನು ಫೋನ್ ಕೊಡಿ.
ಏ ಎಷ್ಟು ಕೇಳೋ ಕಾಣ್ತಾವ ಇಲ್ವ ಅಂತ, ಎಷ್ಟು ಎಷ್ಟು ಅಂತ
ಇದೆಷ್ಟು
4.
ಕಾಣ್ತದೆ ಕಣ, ಬರೀ ನಾಟಕ.
ಕಾಣ್ತಾ ಇದೆ ನೀನು? ಇವಾಗ ನೀನು ಕಣ್ಣಿಲ್ದೇ ಇರೋ ಕುರುಡಿ.
ಫೋನ್ ಯಾಕಡೋ ಟಾರ್ಚ್ ಹಾಕೋಕೆ
ಈ ಮನುಷ್ಯನಿಗೆ ಕಣ್ಣು ಕೂಡ ಕಾಣಿಸಲ್ಲ.
ಕಾಣಲ್ಲ.
ಯಾಕೆ ಹೇಳಿ? ಬಟ್ಟೆ ಕಟ್ಬಿಟ್ಟಿದ್ವಲ್ಲ, ಕಣ್ಣು ಕೂಡ ಕಾಣಿಸಲ್ಲ. ಕಣ್ಣು ಕಾಣಿಸುತ್ತಾ? ಕಣ್ಣು ಕಾಣಲ್ಲ. ಓ ಹುಷಾರಾಗಿ, ಮೆತ್ತ ಮೆತ್ತಗೆ ಹುಷಾರಾಗಿ.
Time is 11:11.
Guys ಕರ್ಕೊಯ್ತೀವಿ. Time is 11:11 ಅಂತೆ.
Time is 11:11. ಈಗ ಕರೆಕ್ಟಾಗಿ ಕರ್ಕೊಡ್ತಾ ಇದ್ವಿ.
ಸುಳ್ಳು ಹೇಳ್ತಾನೆ ಗೈಸ್, 11:09 ತೋರಿಸ್ತೈತೆ. 11:11?
11:11.
11:11. ವಿಶ್ ಮಾಡ್ಕೊಡಮ್ಮ, ಆಯುಷು ದೀರ್ಘಾಯುಷ ಆಗಲಿ ಅಂತ.
ಬನ್ನಿ ಗೈಸ್.
ಆರೋಗ್ಯವಾಗ್ಲಿ.
ಸಚಿನ್, ಸ್ವಲ್ಪ ನಿಧಾನಕ್ಕೆ ಹೋಗಪ್ಪ.
ಹಾಂ, ಏಯ್
ಇಲ್ಲಿ ನಗರಿಯವರೆಲ್ಲ ಕೂತಾರೆ ಪಾಪ ಅಣ್ಣಂದ್ರು. ನೋಡಿ ಎಷ್ಟೊಂದು ಜನ ಅವ್ರೆ.
ಇವರೆಲ್ಲ ಮೂಗು
ಮೂಗ್ರು ಮಾತಾಡಲ್ಲ.
ಮಾತಾಡಲ್ಲ ಗಗನ, ಅವರೆಲ್ಲ ಮೂಗ್ರು ಮಾತಾಡಲ್ಲ, ಅದಕ್ಕೆ ಗೊತ್ತಾಗ್ತಿಲ್ಲ ನಿಮಗೆ. ಮಾತಾಡಕ್ಕೆ ಹೇಳಿರುವೆ.
ಆಡ್ತಾ ಇದ್ದಾರೆ ಆಡ್ತಾ ಇದ್ದಾರೆ, ನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ ಅಂತ.
ಗಗನ ಎಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತಾ ಈಗ?
ಎಲ್ಲಿದ್ದೀವಿ ಅಂತ ಗೆಸ್ ಮಾಡೋಕ್ಕಾಗ್ತಿದ್ಯಾ?
ಇಲ್ಲ, ಗೆಸ್ ಮಾಡ.
ಎಲ್ಲಿರ್ಬೋದು ಗೆಸ್ ಮಾಡು, ಗೆಸ್ ಮಾಡು ಸುಮ್ಮನೆ ನೋಡೋಣ. ಯಾವ ಏರಿಯಾ ಕಡೆ ಇರ್ಬೋದು, ಯಾವ ರೋಡಲ್ಲಿ ಇರ್ಬೋದು.
ಐಶ್ವರ್ಯ ಪಟೇಲ್ವಾ?
ಹಿಡ್ದಲ್ಲಪ್ಪ ಅಕ್ಕ.
ಹಿಡಿದ್ಲಲ್ಲ ಜಾಡು.
ಅಂದ್ರು ಅವಳು ಅಷ್ಟು ಕೆಲಸ ಗೆಸ್ ಮಾಡೋಕ್ಕಾಗಲ್ಲ.
ದಿನ ಓಡಾಡೋ ಜಾಗ, ದಿನ ಓಡಾಡೋ ರೋಡು,
ಅಲ್ಲಿಂದನೇ ನಾನು ಲೈಕ್ ನೀವು ಮಾತಾಡ್ದ
ಡೈರೆಕ್ಷನ್ನೇ ನೋಡ್ಕೊತಾಳ ಅವಳು ಆಗ್ಲಿಂದ.
ಕಾಣಿಸ್ತೈತೆ ಕಣೋ, ನಾಟಕ ಆಡ್ತಾಳವಳು.
ಡೈರೆಕ್ಷನ್ ಮಾತಾಡ್ದೆ ಡೈರೆಕ್ಷನ್ ನೋಡ್ಕೊಂಡಿದ್ರೆ ನಂಗೆ ದಾರಿ ಗೊತ್ತಾಯ್ತಿತ್ತು. ನಾನು ಮಾತಾಡ್ಲಿಲ್ಲ.
ಸಾತಗಳ್ಳಿ ಡಿಪೋ ಬಂದು ತಾಳ, ಸುಮ್ಮನೆ ಇರು ಸುಮ್ಮನೆ ಇರು ಸುಮ್ಮನೆ. ಸಾತಗಳ್ಳಿ
ನಾವಿಲ್ಲಿ ಹುಣಸೂರು ರೋಡಲ್ಲಿ ಹೋಗ್ತಾ ಇದೀವಿ, ಐಶ್ವರ್ಯ ಪೆಟ್ರೋಲ್ ಬಂಕ್ ಬಂತವಳೆ ಪಾಪ.
ಕೃಷ್ಣ ಕೆಫೆ
ಇಲ್ಲ, ನಿಂಗೆ ಕಿರ್ಬ ಗೊತ್ತಾ?
ಗೊತ್ತು.
ನಂಗೆ ಕಿರ್ಬ ಗೊತ್ತಿಲ್ಲ, ಇನ್ನೊಂದು ಗೊತ್ತು. ಕಾಡು ಕುದುರೆ ಓಡಿ ಬಂದೈತ.
ಕಾಡು ಕುದುರೆ ಓಡಿ ಬಂದಿತ್ತ.
ಇವಳು ನೋಡೋದು ಅದೇ ಸಾಂಗ್ ನೆನಪಾಗೋದು ನಂಗೆ. ಕಾಡು ಕುದುರೆ ಓಡಿ ಬಂದೈತ.
ಯಾಕ?
ಎಲ್ಲಿ ಬಂದಿದೀವಿ, ಏನ್ ಮಾಡ್ತಾ ಇದೀವಿ?
ಹೇಳು. ಸರಿ, ಎಲ್ಲಿ ಬಂದಿದ್ದೀವಿ ಅಂತ ತೋರಿಸ್ಬಿಡು ಸಾಕು.
ಹೇಯ್,
ನೀರ್ ನೀರ್ ಕಾಲ್ ತಾಕುತ್ತೆ.
ಗೈಸ್ ಇಲ್ಲಿ ನೋಡಿ, 11:31 ಅಷ್ಟೇ ಟೈಮ್.
ಹ್ಞೂ, ಇನ್ನು ಅರ್ಧ ಗಂಟೆ ಕಾಯ್ಬೇಕು ನೀನು.
Wait.
ಬೇಗ ಬಂದ್ವಿ.
ನೀನ್ ನಿದ್ದೆ ಮಾಡು ಆಯ್ತು ಮಲ್ಕೊಂಡು. ಇಷ್ಟು ಪ್ರಶಾಂತವಾದ ಏರಿಯಾದಲ್ಲಿ ನಿದ್ದೆ ಬರಲ್ವಾ?
Love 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 Shivakumar ಚಿರತೆ ಎಲ್ಲ ಬರಲ್ಲ ತಾನೆ ನಿಜ? ಕೇಳಿದ್ದ ಅವ್ರನ್ನ.
ಅದನ್ನೇ ಏ ಮೋಸ್ಟ್ಲಿ ಬರಲ್ಲ.
ಲೈಟ್ ಇಲ್ವಲ್ಲ ಒಂದು, ಯಾಕೆ ಕರ್ಕೊಂಡ್ ಬಂದೆ?
ಎಂತ ಜಾಗ ಇಸಿದ್ಯಲ್ಲ
ಶಿವಕುಮಾರ್ ಹೇಳಿದ್ದು ಗೈಸ್, ಇಲ್ಲಿ ಇಲ್ಲಿ ಹೋಗೋಣ ಮಗ, ಚೆನ್ನಾಗಿರುತ್ತೆ ರಾತ್ರಿ ಟೈಮ್ ಅಂತ.
ನೋಡ್ಕೊಳ್ಳಿ ಗೈಸ್, ಎಂತ ಜಾಗಕ್ಕೆ ಬಂದಿದೀವಿ. ಲೈಟ್ ಇಲ್ಲ, ಕಾಡು ಪಕ್ಕದಲ್ಲೆಲ್ಲ ಕಾಡು.
ಲವ್ ಮುಂದೆ ಅಲ್ಲೋಗೋಣ, ಲೈಟ್ ಇರುತ್ತೆ.
ಇಲ್ಲ, ಇಷ್ಟೊತ್ತಿನಲ್ಲಿ ಲೈಟ್ ಆಫ್.
ಕರೆದ ತಕ್ಷಣ ಬಂದ್ಬಿಟ್ಟಲ್ಲ ರೆಡಿಯಾಗಿ.
ಎಲ್ಲಿದ್ದೀವಿ ಹೇಳು.
ಸಾಗರ್ ಕಟ್ಟೆಯಿಂದ 2 ಕಿಲೋಮೀಟರ್ ಮುಂದೆ ಬಂದಿದ್ದೀವಿ.
ಸಾಗರ ಕಟ್ಟೆ ನೀನ್ ಬಂದೆ,
ಆ ಬ್ರಿಡ್ಜ್ ನಿಂಗೆ ಗೊತ್ತಾಯ್ತು ತಾನೇ, ಬ್ರಿಡ್ಜ್ ಮೇಲೆ ಬಂದ್ವಿ ಅಂತ?
ಚಾನ್ಸೇ ಇಲ್ಲ. ಸಾಗರ ಕಟ್ಟೆ
ಯಾಕೆ ನೀನು ನೀರು ಅಂದ್ರೆ ಏ ಮೌ ಊರಿಗೆ ಹೋಯ್ತವ್ರೆ ಸ್ವಲ್ಪ ಜನ.
ಗಾಡಿಗಳು ಓಡಾಡ್ತಾ ಇದ್ದಾವೆ. ಸಾಗರ ಕಟ್ಟೆಲಿ ಎಷ್ಟೊತ್ತಲ್ಲಿ ಓಡಾಡ್ತಾ ಇದ್ದಾವೆ.
ಡ್ಯೂಟಿ ಮುಗೀತು.
ನೈಟ್ ಶಿಫ್ಟ್ ಮಾಡ್ಕೊ ಊರಿಗೆ ಹೋಯ್ತವ್ರೆ.
ವೇ ಚಾನ್ಸೇ ಇಲ್ಲ.
ನೋ ವೇ, ಚಾನ್ಸೇ ಇಲ್ಲ.
ನಮ್ಮ ಮನೆ ಹತ್ರ ಬಂದ್ಬಿಟ್ಟಿದ್ಯಾ? ಸಾತುಗಳ ಮನೆ ಹತ್ರ
Just wait and see bro, ಯಾರ್ಯಾರು ಬಂದಿರ್ತಾರೆ ಏನು ಅಂತ ಇವಾಗ ಗೊತ್ತಾಗುತ್ತೆ ನಿಂಗೆ.
ಯಾರಾದ್ರೂ ಬಂದಿಲ್ಲ ಅಂದ್ರೆ ನಿನ್ಗೆ ಐತೆ.
ನಾವಿಲ್ವಮ್ಮ, ಯಾರು ಬಂದಿಲ್ಲ ಅಂದರು ಹಂಗೆ ಸುಮ್ಮನೆ.
ಮತ್ತೆ ಮತ್ತೆ ಕೇಳ್ತೀನಿ ನೀನು.
ಗಾಯ್ಸ್, ಫೈನಲಿ ಬಂದಿದ್ದೀವಿ ನಮ್ಮ ಮೈಸೂರಿನ ಅರಮನೆ ಹತ್ರ. ಕರ್ಕೊಂಡು ಗಗನನ,
ನಮ್ಮ ಮೈಸೂರಿನ ಹೆಮ್ಮೆಯ ಅರಮನೆ ಹತ್ರ ಗಗನನ್ನ 26ನೇ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದೀವಿ. I am so happy, ಇದು ಮಾಡೋಕ್ಕೆ ಖುಷಿ ಇದೆ. ಆ್ಯಕ್ಚುಲಿ ಗಗನಿಗೆ ಒಂದು ಚಿಕ್ಕ ಆಸೆ ಇತ್ತು ಇಲ್ಲಿ ಮಾಡ್ಕೋಬೇಕು ಅಂತ. ಮುಂಚೆ ಯಾವಾಗಲೂ ಒಂದ್ಸಲ ಹೇಳಿದ್ಲು, ಯಾವಾಗ ಒಂದ್ಸಲ ರಾತ್ರಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ. ಸೊ ಅದನ್ನು ಇವಾಗ ಈಡೇರಿಸ್ತಾ ಇದೀನಿ ಅವಳಿಗೆ ಸರ್ಪ್ರೈಸ್ ಆಗಿ. ಸೊ ಅವಳು ಎಷ್ಟು ಎಕ್ಸೈಟ್ ಆಗ್ತಾಳೆ ನೋಡೋಣ. ನೋಡಿ ಹೆಂಗೆ ಕಾಣಿಸ್ತಿದೆ ನಮ್ಮ ಪ್ಯಾಲೇಸ್, ಬ್ಯೂಟಿಫುಲ್ ಪ್ಯಾಲೇಸ್.
ಮೈಸೂರಿನ ಹೆಮ್ಮೆ.
ಆ್ಯಂಡ್ ಗೈಸ್, ಮೈಸೂರಲ್ಲಿ ಇದಕ್ಕಿಂತ ಒಂದು ಒಳ್ಳೆ ಜಾಗ ಸಿಗಲ್ಲ ಆ್ಯಕ್ಚುಲಿ. ನಾವು ಸುಮ್ಮನೆ ಏನೋ ಡೆಕೋರೇಷನ್ ಮಾಡ್ಬಿಟ್ಟು ಫೋರ್ ವಾಲ್ಸಲ್ಲಿ ಮಾಡೋದೇ ಬೇರೆ, ಇಂಥ ಜಗತ್ತಿನ ವಿಸ್ಮಯದ ಮುಂದೆ ಮಾಡೋದೇ ಬೇರೆ, ನಮ್ಮ ಹೆಮ್ಮೆಯ ಪ್ಯಾಲೇಸ್ ಮುಂದೆ. ಸೊ ಅದು ಮಾಡೋಕೆ ನಂಗೆ ಖುಷಿ ಇದೆ.
ಬಿಡು ಮಗ, ಆದ್ರೂ ನಿಶ್ಚಿಂಚಾಗಿ ಯೋಚನೆ ಮಾಡಿದ್ಯಾ.
ಚೆನ್ನಾಗಿ ಯೋಚನೆ ಮಾಡಿದ್ಯಾ ಬಿಡು. Love, you are setting the levels very high bro.
Bro, ನೀನು ಮಾಡ್ಬೇಕು ಬ್ರೋ ನೀನು ಹೆಂಡ್ತಿಗೆ.
ಯಪ್ಪ, you are setting very high.
Guys, 11:45ಲ್ಲೂ ಇಷ್ಟೊಂದು ಟ್ರಾಫಿಕ್ ಇದೆ ನೋಡಿ, ಓಡಾಡ್ತಾ ಇದ್ದಾರೆ. ನಾನು ಏನು ಜನನೇ ಇರಲ್ಲ ಯಾರು ಅನ್ಕೊಂಬಂದೆ, ಬಟ್ ಇಷ್ಟೊಂದು ಜನ ಇದ್ದಾರೆ. ಪೊಲೀಸೆಲ್ಲ ಬಂದು ಡಿಸ್ಟರ್ಬ್ ಮಾಡಿಲ್ಲ ಅಂದರೆ ಸಾಕು, ಏನು ಹೋಗಿ ಅಂತ ಹೇಳಿಲ್ಲ ಅಂದರೆ ಸಾಕು, ನೀಟಾಗಾದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಆಗ್ತೀನಿ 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 ಆಗ್ತೀನಿ, don't worry. Okay okay.
ಇಲ್ಲ.
ಈಗ ಲೈಟ್ ಆಗ್ತಾ ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸ್ತದೆ. ಎಸ್, it's looking good ನಾವು. ನಮ್ಮ ಪ್ಯಾಲೇಸ್ ನೋಡಿ ಗೈಸ್, ಹಿಂಗೆ ನಮ್ಮ ಅರಮನೆ, ನಮ್ಮ ಮೈಸೂರಿನ ಅರಮನೆ. ರೆಡ್ ಲೈಟ್ ಉರಿತದೆ, ಸೊ ರಾಜರಿಲ್ಲ ಅರಮನೆಯಲ್ಲಿ ಅಂತ ಅರ್ಥ. ಅಲ್ಲಿ ಗ್ರೀನ್ ಲೈಟ್ ಇದ್ದಿದ್ರೆ ರಾಜಿದ್ದಾರೆ ಅಂತ ಅರ್ಥ. ರೆಡಿನಾ? ಇನ್ನೂ 15 ನಿಮಿಷ ಇದೆ ನಿನ್ನ ಬರ್ತಡೆಗೆ. ಎಕ್ಸೈಟೆಡ್?
ಎಕ್ಸೈಟೆಡ್. ಎಲ್ಲಿ ಕರ್ಕೊಂಡ್ ಬಂದಿದ್ಯಾ? ಚಳಿ ಆಯ್ತೈತೆ.
ನಿನ್ನ ಕಾಡು ಮಧ್ಯೆ ಕರ್ಕೊಂಬಂದಿದ್ದೀವಿ.
ಕಾಡಲ್ಲ ಇದು, ಗಾಡಿಗಳೆಲ್ಲ ಓಡಾಡ್ತಾ ಇದೆ.
ಅದೇ ಅಭಯಾರಣ್ಯ ಕರ್ಕೊಂಬಂದಿದ್ದೀವಿ, ಗಾಡಿಗಳು ಓಡಾಡ್ತೇವೆ, ಕೇರಳಕ್ಕೆ ಹೋಯ್ತಾವೆ. ರೆಡಿ ಶೌರ್ಯ? ನೋಡಿ ಗೈಸ್, ರೆಡಿ.
ಎಲ್ಲ ಆಫ್.
ಅದೊಂದು ಲೈಟ್ ಹಾಕಿದ್ರೆ we are all set to go.
3 minutes ಕರ್ಕವ.
Happy birthday love.
ಈಗ ಗಗನನ ಆಚೆ ಕರ್ಕೊತಾ ಇದೀವಿ. ಹುಷಾರು ಕೊಡೋ ಕಲ್ಗಳವೇ, ಮೆಲ್ಲ ಕರ್ಕಬಾ. ಗಗನನ ಬ್ಲೈಂಡ್ ಫೋಲ್ಡ್ ತೆಗಿತಿದೀವಿ. We are about to reveal.
Thank you. Thank you, thank you.
ಹೆಂಗನ್ಸ್ತಿದೆ ಗಗನ?
ಸಖತ್ ಖುಷಿ ಆಗ್ತಾ ಇದೆ ನನಗೆ. ಎಲ್ಲಿದ್ದೀವಿ ಎಲ್ಲಿದ್ದೀವಿ ನಿಜ ಗೊತ್ತಿರ್ಲಿಲ್ಲ.
ಗೊತ್ತಿತ್ತಾ ಇಲ್ವಾ ಹೇಳು? ಹಾ, ಇದೊಂದು
ಎಲ್ಲಿದ್ದೀವಿ ಎಲ್ಲಿದ್ದೀವಿ, ಯಾವ ತರ ರೋಡಲ್ಲಿ ಕರ್ಕೊಂಡ್ಬಂದೆ, ಎಲ್ಲಿ ಎಲ್ಲಿ ಅಂತ ಯೋಚನೆ.
Torch cut ಮಾಡ್ತಾನ. ರೆಡಿ? ಟೈಮ್ ಇದೆ. Happy birthday,
Thank you, thank you, thank you.
Happy birthday.
ಎಲ್ಲ ನಾನ್ ಸಚಿನ್ ಬರ್ಡೇ ತಂದಿದ್ದೆ ಯೂಸ್ ಮಾಡಿದೀರಾ ಅಂತ ಅಳ್ತಾವಳೆ.
ಅದೆಲ್ಲ ನಂದು.
ಎಲ್ಲ ನೀ ತಂದಿದ್ದೆ ನಿನಗೆ ವಾಪಸ್ಸು.
happy birthday ಮಾ, ಹ್ಯಾಪಿ ಬರ್ತ್ಡೇ ಮಾ.
Chocolate truffle cake.
Thank you.
Happy birthday to me.
Happy birthday to you Gagana, happy birthday to you, to you, happy birthday to you, happy birthday to you Gagana. Come on, ತಿನ್ಸಿ ಬೇಗ. ಅಂತೂ ಇಂತೂ ಸಚಿನ್ ಗಗನನ ಮೈಸೂರು ಅರಮನೆ ಮುಂದೆ ಕೇಕ್ ಕಟ್ ಮಾಡಿಸಿದಾನೆ. ಅವಳಿಗೆ ತುಂಬಾ ಇಷ್ಟವಾದ ಜಾಗ,
ಎಲ್ಲರಿಗೂ cake.
ಎಲ್ಲರಿಗೂ ಅಂತೆ.
ನಿಮಗೂ ಗೈಸ್, ಆಡಿಯನ್ಸ್ಗೂ ಕೇಕ್, ಎಲ್ಲರಿಗೂ ಹ್ಯಾಪಿ ಬರ್ತ್ಡೇ ವಿಶ್ ಮಾಡಿದ್ರು ಎಲ್ಲರಿಗೂ thank you so much. Thanks wish ಮಾಡ್ತಾರೆ.
Thank you, thank you ಎಲ್ಲರಿಗೂ, thank you so much.
Cake cutting ಎಲ್ಲ ಮುಗಿದು ಈಗ ಗಿಫ್ಟ್ ಕೊಡೋದು ನಡೀತಿದೆ. ಏನಂತ ಗೆಸ್ ಮಾಡ್ತಾವಳೆ? ಏನ್ ಗಗನ ಅದು?
ನಮ್ದು ಇದೊಂದೇ ಗಿಫ್ಟ್.
ಗಗನ ಏನಿರ್ಬೋದು ಅದು?
ವಾಚ್ ಅಂತ ಅನ್ಕೋತೀನಿ, ಗೊತ್ತಿಲ್ಲ.
ಹಾ, ಗೆಸ್ ಮಾಡ್ತೀಯಾಳೆ,
ನಾನೇ ರ್ಯಾಪ್ ಮಾಡಿರೋದು, ಅಂಗಡಿ ಹತ್ರ ಮಾಡ್ಸಿಲ್ಲ.
ಗೊತ್ತಾಗ್ತಿದೆ. ಈಸಿಯಾಗಿ ತೆಗ್ದಾಗ್ಲೆ, ಅವಳು ಫುಲ್ ಈಸಿಯಾಗಿ ತೆಗ್ದಲ್ಲ, ಅದ್ರಲ್ಲೇ ಗೊತ್ತಾಯ್ತು.
ನಿಧಾನಕ್ಕೆ ತೆಗಿಬೇಕು, ಹಂಗೂ ತೆಗಿತಾರ ಬಿದೋಗ್ಬಿಟ್ರೆ.
ಎಕ್ಸೈಟ್ಮೆಂಟ್ ತೆಗ್ದು ತೆಗೆ.
ನನ್ನ Favourite watch.
Happy birthday once again.
Favourite watch,
ಇದು ನನ್ನ ಫೇವ್ರೆಟ್ ವಾಚ್ ಗೈಸ್.
ಹಾಕು
ಎಷ್ಟೊಂದು ವರ್ಷದಿಂದ ಕೇಳ್ತಾ ಇದ್ದೆ.
ಕೊನೆಗೂ 26ನೇ ಬರ್ತಡೇ ಕೊಡ್ಸಿದೀನಿ.
ಈ ಸತಿ 12:10 ಟೈಮ್ ಇವಾಗ.
ಖುಷಿ.
ಯೇ!
ಇದರ ಸ್ಪೆಷಾಲಿಟಿ ಹೇಳಿ.
ಗಿಫ್ಟ್ ಹಾಕೊಂಡು ರೆಟ್ರೋ ವಾಚ್ ಗೈಸ್, ಹಳೆ ಕಾಲದ watch, rose gold
Retro watch, digital retro watch.
digital retro watch ಕ್ಯಾಸಿಯೋದು and unisex guys. ಅವಳು ಬೇಡ ಅಂದ್ರೆ ನಾನು ಹಾಕೋಬೋದು,
ಇವನು ಅದಕ್ಕೆ ಕರ್ಸಿರೋದು, ಅದಕ್ಕೆ ತರ್ಸಿರೋದು ಏನೋ.
ನನಗೆ ಸೂಟ್ ಆಗಲ್ಲ, ಗಗನನೇ ಹಾಕೊಳ್ಳೋದು. ನಾನು ಯಾರ್ಯಾರ ಬೇಕಾದ್ರೆ
ಒಂದೇ ಗಿಫ್ಟ್ ಸಾಕಾ? ಇನ್ನೊಂದು ಬೇಡವಾ?
ಕಡಿ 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 ಕಡಿ.
ಹುಡುಕ್ಬೇಕು ನೀನು.
ಇನ್ನೊಂದು ಗಿಫ್ಟು ಗಗನಂಗೆ ಶೌರ್ಯ ಒಂದು ಗಿಫ್ಟ್ ಕೊಡ್ತಿದ್ದಾನೆ.
ಶೌರ್ಯನ್ ಗಿಫ್ಟು, ಅಣ್ಣನೇ ಗಿಫ್ಟ್ ಇದು.
ಅದೇನೋ ಒಂದು ಗೊತ್ತೇ ಆಗ್ಬಿಡುತ್ತಲ್ಲಿ.
ಬ್ಯಾಗ್ ಅದು, ಬ್ಯಾಗ್ ಅದು. ಓಹ್ ಸೂಪರ್.
ಕಷ್ಟಪಟ್ಟು ಪ್ಯಾಕ್ ಮಾಡಿದಾಗ ಕಿತ್ತಾಕ್ಬಿಟ್ಟು.
ಯೇ,
ಎಲ್ಲಿ ಹುಡುಕ್ದೆ ಮಗ ಈ ಬ್ಯಾಗ್ನ?
ಅದೊಂದು
ಅಯ್ಯೋ, ಡಿಟ್ಟಿಂಚಾಗಿ 3-4 ಅಂಗಡಿ ಅಲ್ತಿದ್ದೀವಿ ಒಂದು ಬ್ಯಾಗಿಗೆ.
ಚೆನ್ನಾಗೈತೆ ಬ್ಯಾಗ್, ಚೆನ್ನಾಗೈತೆ, ಚೆನ್ನಾಗೈತೆ.
ಅಯ್ಯೋ ದೇವ್ರೇ, ಚೆನ್ನಾಗೈತೆ ಬ್ಯಾಗು, ಚೆನ್ನಾಗೈತೆ ಚೆನ್ನಾಗೈತೆ.
ಖುಷಿ ನೋಡ್ರು ಯಪ್ಪ.
ಆ್ಯಂಡ್ ಗೈಸ್, ಗಗನಾಳ first birthday celebration coming to an end,
ನಾಲ್ಕೇ ಅದು ಇಲ್ಲೆಲ್ಲ ಒಂದು ಲೈಟ್ ಇದೆ ಅಲ್ವಾ?
ಅದಿದ್ರದು
ಮುಗಿತಾ ಇದೆ. ಹೆಂಗಿತ್ತಮ್ಮ ಬರ್ತ್ಡೇ ಸೆಲೆಬ್ರೇಷನ್?
ಸೂಪರ್ ಆಗಿತ್ತು, ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಖುಷಿ ಆಯ್ತು.
ಖುಷಿ ಆಯ್ತಾ?
ಎಸ್, ಗಿಫ್ಟ್ಸ್ ಸಖತ್ ಇಷ್ಟ ಆಯ್ತು.
ಗಿಫ್ಟ್ಸು?
ವಾಚ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ವಾಚ್ ಕೊಡ್ಬೋದು ಸರ್ಪ್ರೈಸ್ ಆಗಿ ಅಂತ. ವಾಚ್ ಸಿಕ್ತು. ಬ್ಯಾಗ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಶೌರ್ಯನ ಕಡೆಯಿಂದ, ಬ್ಯಾಗ್ ಸಿಕ್ತು.
ಎಸ್, ಈಗ ನಾವು ಗಗನ್ ಖುಷಿಯಾಗಿದೆ. ನಾಳೆ ಆ್ಯಕ್ಚುಯಲ್ ಬರ್ತಡೇ ವ್ಲಾಗಲ್ಲಿ ಸಿಗ್ತೀವಿ ಗೈಸ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಎಸ್ ಗೈಸ್, ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿಲ್ಲ, ಆದ್ರೆ ಎಂಡ್ ಮಾಡ್ತಾ ಇದ್ದೀನಿ.
ಬನ್ನಿ ಗೈಸ್, ಎಂಡ್ ಮಾಡ್ತಾ ಇದ್ದೀವಿ ಮೈಸೂರು ಪ್ಯಾಲೇಸ್ ಹತ್ರ. ನೆಕ್ಸ್ಟ್ ವ್ಲಾಗಲ್ಲಿ ನಾಳೆ.
ಅಂಡ್ ನಮ್ ಯಾರ್ದೇ ಬರ್ತಡೇ ಆದ್ರೂ ನಮ್ಗೆ ಹೆಲ್ಪ್ ಮಾಡಕ್ಕೆ ಅವರೆಲ್ಲ ಇದ್ದೇ ಇರ್ತಾರೆ.
ತುಂಬ thank you so much, ತುಂಬ ಹೆಲ್ಪ್ ಮಾಡಿದ್ದಾರೆ ನಮ್ಮ ಫ್ರೆಂಡ್ಸು. ಅವ್ರಿಗೂ ಅವ್ರ ಹೆಂಡ್ತಿಗೂ ನಾವು ಹೆಲ್ಪ್ ಮಾಡ್ತೀವಿ ವಾಪಸ್ಸು
ಅವ್ರ ಹೆಂಡತಿ ಬರ್ಡೇ ಮಾಡಕ್ಕೆ.
ಬರ್ಡೇಗೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈಸ್, ಬರ್ತಡೇ ವ್ಲಾಗ್. ಬಾಯ್ ಬಾಯ್.
ಬಾಯ್.